ಸಿದ್ಧತೆಯಲ್ಲಿದ್ದ ಭತ್ತದ ಕಟಾವಿಗೆ ಕಾಡನೆಯಿಂದ ಬದ್ಧತೆಯಿಲ್ಲದಂತಾಗಿದೆ. ತೀವ್ರ ಸಂಕಷ್ಟದಲ್ಲಿರುವ ರೈತನ ಗೋಳು ಕೇಳುವವರಾರು? ಅರೇಹಳ್ಳಿ, ಬೇಲೂರು ತಾಲೂಕಿನ ಅರೇಹಳ್ಳಿ ಭಾಗದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಎಂಬಂತೆ ನಾಳೆ ಕಟಾವು ಮಾಡಬೇಕು ಎಂದಿದ್ದ ರೈತರ ಗದ್ದೆಗೆ ಲಗ್ಗೆ ಇಟ್ಟ ಕಾಡಾನೆಗಳ ಗುಂಪು ಬೆಳೆದು ನಿಂತಿದ್ದ ಪೈರನ್ನು ನೆಲಸಮ ಮಾಡಿ ಕಷ್ಟದಲ್ಲಿದ್ದವರನ್ನು ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕಿದಂತಾಗಿದ್ದು ರೈತರ ಗೋಳು ಕೇಳುವವರಾರು ಎನ್ನುವಂತಹ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ. ಹೌದು, ಇತ್ತೀಚಿನ ದಿನಮಾನದಲ್ಲಿ ಹೊಲಗದ್ದೆಗಳಲ್ಲಿ ಸ್ಥಳೀಯ ಕೂಲಿ ಕಾರ್ಮಿಕರ ನೆರವಿನೊಂದಿಗೆ ಭತ್ತ ಬೆಳೆಯಬೇಕೆಂದರೆ ರೈತನ ಶ್ರಮವನ್ನು ಹೇಳಲು ಅಸಾಧ್ಯ. ಹೀಗಿದ್ದರೂ ಆಧುನಿಕ ಕೃಷಿ ಯಂತ್ರಗಳನ್ನು ಬಳಸಿ ಒಂದು ಎಕರೆ ಗದ್ದೆಯಲ್ಲಿ ಭತ್ತ ಬೆಳೆಯಬೇಕೆಂದರೆ ಸುಮಾರು 25,000 ರೂಪಾಯಿಗಳಷ್ಟು ಖರ್ಚು ವೆಚ್ಚಗಳಾಗುತ್ತದೆ. ಅಕಾಲಿಕ ಮಳೆ ಬಾರದೆ, ಕಾಡು ಪ್ರಾಣಿ ಪಕ್ಷಿಗಳಿಂದ ಸಂರಕ್ಷಿಸಿ ಉತ್ತಮ ಫಸಲು ಬಂದರೆ ಸರಿಸುಮಾರು 40,000 ರೂಪಾಯಿಗಳಷ್ಟು ಆದಾಯ ಗಳಿಸಬಹುದು. ಅಂದರೆ ಊಹಿಸಿ ಒಂದು ವೇಳೆ ಬ್ಯಾಂಕ್ಗಳಿಂದ ಅಥವಾ ಕೈಸಾಲ ಪಡೆದು ಮಾಡಿದ್ದಾರೆ ಬಡ್ಡಿ ಕಟ್ಟಿ ಎಷ್ಟು ಉಳಿಸಿ, ಮನೆಯ ಖರ್ಚು ವೆಚ್ಚಕ್ಕಾಗಿ ಎಷ್ಟು ಮೀಸಲಿಡಬಹುದೆಂದು. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿಯೂ ಹೋಬಳಿಯ ದೊಡ್ಡಸಾಲವರ ಗ್ರಾಮದ ರಮೇಶ್, ಶಾರದಾ, ಆನಂದ, ಸುಂದರ ಪೂಜಾರಿ ಸೇರಿದಂತೆ ಇನ್ನೂ ಮುಂತಾದವರು ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಸಿಗದೆ ಕಾಡಾನೆ ಪಾಲಾಗಿದ್ದು ಸರ್ಕಾರ ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ಆತ್ಮಹತ್ಯೆ ಒಂದೇ ಪರಿಹಾರ ಎಂದು ತಮ್ಮ ಅಳಲನ್ನು ಮಾಧ್ಯಮದ ಮೂಲಕ ತೋಡಿಕೊಂಡಿದ್ದಾರೆ.
ನಾವು 5 ಜನ ಅಣ್ಣ ತಮ್ಮಂದಿರ ಗದ್ದೆಯಲ್ಲಿ ಎಲ್ಲ ಬಂದು ಪೂರ್ತಿ ಒಂದು ಚೂರು ಕೈ ಹಾಕಂಗಿಲ್ಲ, ಎಲ್ಲ ಲೂಟಿ ಮಾಡಿದೆ. 3 ದಿವಸದಲ್ಲಿ ಕುಯ್ಯೋದ್ರಲ್ಲಿದ್ದು ಅಂದಾಜು ಒಂದು 15ರಿಂದ 20 ಇರ್ಬೋದು, ಸಣ್ಣ ಮರಿ ಎಲ್ಲ ಸೇರಿ. ಈಗ ಫಾರೆಸ್ಟ್ನವರು ಏನು ಮಾಡ್ತಾರೆ ನೋಡಬೇಕು, ಈಗ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಅರ್ಜಿ ಕೊಟ್ಟು ಬರಬೇಕು ನಾಳೆ ಹೋಗಿ. ಇಷ್ಟ ತನಕ ಬೆಳಗ್ಗೆ ಬಂದು ಯಾರೋ ಫಾರೆಸ್ಟ್ ಕಡೆಯವರು ಬಂದು ನೋಡಿದ್ದಾರೆ, ಅವ್ರು ಯಾರು ಅಂತ ಗೊತ್ತಿಲ್ಲ.
ಆನೆ ರಾತ್ರಿ ಬಂದು ಹಿಂಗೆ ಹಾಳು ಮಾಡಿದ್ದೇವೆ ನಾವು. ಇದೇ ಥರ ನೀವು ಫಾರೆಸ್ಟರ್ ಬಂದು ನೋಡಲಿಲ್ಲ ಅಂದರೆ ನಾವು ಪಾಯ್ಸನ್ ಕುಡಿದು ಸಾಯಬೇಕು. 20-22 ಆನೆ ಬಂದು ಪೂರಾ 2-3 ಎಕರೆ ಗದ್ದೆ ಎಲ್ಲ ಹಾಳು ಮಾಡಿದೆ. ದಯವಿಟ್ಟು ಬಂದು ಏನು ಪರಿಹಾರ ಕೊಡ್ತೀರಾ, ಏನು ಮಾಡ್ತೀರಾ ನೋಡಿ. ಇಲ್ಲ ಅಂದರೆ ನಮ್ಗೆ ಆತ್ಮಹತ್ಯೆ ಒಂದೇ ಗತಿ ಇರೋದು, ಇನ್ನೇನಿಲ್ಲ.
ಅವು ತುಂಬ ಕಷ್ಟ ಬಂದಿದ್ದೀವಿ ಈ ಗದ್ದೆ ಮಾಡೋಕ್ಕೆ. ಮರಳೆಲ್ಲ ಹಾಕಿದ್ದು ಇಲ್ಲಿ ಬಂದಿತ್ತು ನೀರು ಕೊಚ್ಕೊಂಡು ಮರಳೆಲ್ಲ ತೆಗೆದು ಈ ಗದ್ದೆ ಮಾಡಬೇಕಾದ್ರೆ ಭಾರಿ ಕಷ್ಟ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ನಮ್ಮದು ಗದ್ದೆ, ಭಾರಿ ಚೆನ್ನಾಗಿತ್ತು. 2.5 ಎಕರೆನ ಪೂರ್ತಿ ಪುಡಿ ಮಾಡಿ ಹಾಳು ಮಾಡಿದ್ದಾವೆ. ರಾತ್ರಿ ಎಲ್ಲ ಹಾಳು ಮಾಡಿದ್ದಾವೆ. ಭಾರಿ ಕಷ್ಟ ಬಂದಿದ್ದು ಗದ್ದೆ ಎಲ್ಲ ಹಾಳಾಯಿತು. ನಾಳೆ ಕುಯ್ಯೋಣ ಅಂತ ಇದ್ದು, ಇವತ್ತೇ ಒಂದು ರಾತ್ರಿ, ನಾಳೆ ಕುಯ್ಯೋಣ ಅಂತ ಇದ್ದು ಎಲ್ಲ ಹಾಳಾಗೋಯ್ತು. ಏನು ಮಾಡೋದು ಗೊತ್ತಿಲ್ಲ.
ಅವೆಲ್ಲ ಅರಳಿಯಿಂದ ಎಲ್ಲ ಜನ ಮತ್ತು ಆ ಕಡೆ ಬೊಮ್ಮನಹಳ್ಳಿಯಿಂದ ಎಲ್ಲ ಜನ ಕರ್ಕೊಂಡು ಬಂದಿದ್ದೀವಿ. ಎಲ್ಲ ಕೆಲಸ ಮಾಡಿಸಿ ಒಂದೊಂದು ವಾರ 8-10 ದಿನ ಬರೀ ಮರಳು ತೆಗಿಯೋಕ್ಕೇ ಆಗಿದೆ. ತುಂಬಾ ಕಷ್ಟ ಬಂದು ಎಲ್ಲ ಹಾಳಾಗೋಯ್ತು, ಗದ್ದೆ ಎಲ್ಲ ಹಾಳು ಮಾಡಿದ್ರು. ಏನು ಮಾಡೋದು ಗೊತ್ತಿಲ್ಲ.